ಆಗತ್ತೆ, ಇದೇ ಜಾಗದಲ್ಲಿ ಹೋಮ ಆಗತ್ತೆ.
ಹ್ಮ್ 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 ಹ್ಮ್
ಈ ಬಳೆ ಶಾಸ್ತ್ರ ಹೋಮ ನಿಮಗ್ ಇದೆಲ್ಲ ಗೊತ್ತಾಗ್ತಾ ಇದೆಯಲ್ಲ, ರೆಸ್ಟ್ ಇಲ್ಲ ಇದಕ್ಕೆಲ್ಲ ಏನಂದ್ರೆ ರೆಸ್ಟ್.
ಹ್ಮ್ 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 ಅವ್ರು ರೆಸ್ಟ್ ಮಾಡದೆ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರ್ತಾರೆ.
ಇದು ಆ ತಾಯಿ ಮಹಿಮೆ.
ಹ್ಮ್ ಹ್ಮ್ ಹ್ಮ್
ಬಳೆ ಶಾಸ್ತ್ರ ಆಗತ್ತೆ, ಹೋಮ ಆಗತ್ತೆ. ಹೋಮ ಆಗ್ತಾ ಇದ್ದಂಗೆನೆ ಇಲ್ಲಿ ಇನ್ನೊಂದು ಮಹಾಮಂಗಳಾರತಿ ಆಗಿ ಅವ್ರನ್ನ ಅವ್ರ ಮನೆಗೆ ಹೋಗಿ ಅವ್ರ ತಾಯಿ ಆಶೀರ್ವಾದ ಪಡ್ಕೊಂಡ್ ಬಿಡ್ತಾರ. ಆಗ ಇವ್ರ ಮನೆಗೆ ಹೋಗಿರಲ್ಲ ಆರು ತಿಂಗಳಿಂದ, ಅವಾಗ ಹೋಗಿ ಅವ್ರ ತಾಯಿ ಹತ್ರ ಆಶೀರ್ವಾದ ಪಡ್ಕೊಂಡು, ಆ ನೀವು ಮದ್ವೆ ಇದ್ರಲ್ಲೆಲ್ಲ ಒಂಬತ್ತು ತರ ಹಣ್ಣು ನಾವು ದ ದನ್ಸಿ ಅದೆಲ್ಲ ಇದೆಯಲ್ಲ, ಆ ತರ ತಗೊಂಡೋಗಿ ಇವ್ರನ್ನ ಕರ್ಕೊಂಡ್ ಬರೋದು ಮನೆಯಿಂದ.
ಓಕೆ. ಹ್ಮ್ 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 ಹೌದು ಹೌದು. ಓಕೆ. ಹಾ ಹಾ ಹಾ.
ಮನೆಯಿಂದ ಕರ್ಕೊಂಡ್ ಬಂದು ದೇವಸ್ಥಾನ ಸೇರ್ಸಿದ ಮೇಲೆ ಅವ್ರ ತಾಯಿ ಆಶೀರ್ವಾದ ಪಡ್ಕೊಂಡ್ ಬಂದ್ಮೇಲೆ ಫೈನಲ್ ಆಗಿ ಗಾವನ್ನ ಮತ್ತೆ ಮೂರ್ ಟೈಮ್ ಇಡ್ತೀರಿ ಗಾವನ್ನ.
ಹ್ಮ್ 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 ಹ್ಮ್
ಇಲ್ಲಿ ಗಾವನ್ನ ಟೈಮಲ್ಲಿ ಯಾರು ಅಡ್ಡ ಬರಬಾರ್ದು.
ಓಕೆ.
ಇಲ್ಲಿಂದ ಹೋಗಿ ನಾವೆಲ್ಲೆಲ್ಲಿ ಹೋಗ್ತೀರೋ ಗಾವನ್ನ ಇಟ್ಟು ದೇವಸ್ಥಾನಕ್ಕೆ ಬಂದು ನಮ್ ಕಬ್ಬನ್ ಪಾರ್ಕ್ ಮೂಲ ಜಾಗ ಇದೆಯಲ್ಲ ಅಲ್ಲೋಗಿ ಮತ್ತೆ ಆ ತಾಯಿಗೆ ಪೂಜೆ ಮಾಡಿ ಅಲ್ಲಿ ರಾಗಡೆ ಕಟ್ಕೊಂಡು, ಕರಗ ಅಲ್ಲ, ಆ ರಾಗಡೆ ಕಟ್ಕೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಬರೋದು.
ಹ್ಮ್ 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 ಗೊತ್ತಾಯ್ತು. ಹ್ಮ್ ಹ್ಮ್
ಇಲ್ಲಿ ಬಂದ್ಮೇಲೆ ನಾವು ಪಾಂಪ್ಲೆಟ್ ಅಲ್ಲೆಲ್ಲ ಹಾಕಿರ್ತೀರಿ ಹನ್ನೆರಡುವರೆ ಅಂತ.
ಹ್ಮ್
ಟೈಮಿಂಗ್ಸ್ ಇದುವರೆಗೂ ಒಂದ್ಸಲ ಸಿ ಎಂ ಎ ಬಂದು ಮೂರುವರೆ ತನಕ ಕಾಯ್ದಿದ್ರು.
ಹ್ಮ್
ಹನ್ನೆರಡು ಗಂಟೆಗೆ ಬಂದು ಮೂರುವರೆ ತನಕ ಕಾಯ್ದಿದ್ರು.
ಹ್ಮ್ ಅಂದ್ರೆ ಅಮ್ಮನವ್ರು ಬರೋದು ಮೈ ಮೇಲೆ.
ಅಂದ್ರೆ ಆ ತಾಯಿ ಮೈ ಮೇಲೆ ಬರ್ದಿರಾ ಅವ್ರ ಈಚೆ ಬರಲ್ಲ.
ಹೌದು
ಯಾಕಂದ್ರೆ ಇಷ್ಟು ನಿಭಾಯಿಸಕ್ ಆಗಲ್ಲ.
ಹೌದು.
ಯಾಕಂದ್ರೆ ಇಲ್ಲಿ ರೆಸ್ಟು ಇಲ್ಲ, ಪ್ರತಿಯೊಂದು ಇಷ್ಟೆಲ್ಲ ಇದು ಏನೊಂದು ಆ ತಾಯಿಯ ಮಹಿಮತ್.
ಎನರ್ಜಿ ಬೇಕಾಗ.
ಬೆಂಗಳೂರು ಕರಗ ಅನ್ನೋದು ಅದೇ ಇದು ನಮ್ದು ಬೇರೆ ತರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ತಾಯಿ ಒಲಿಲಿಲ್ಲ ಅಂದ್ರೆ ನಿಲ್ಲಲ್ಲ, ಬೇರೆಯವ್ರ ತರ ಅಲ್ಲ ನಮ್ದು.
ಹ್ಮ್ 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 ಹ್ಮ್
ಆ ತಾಯಿ ಒಲಿಲಿಲ್ಲ ಅಂದ್ರೆ ಕರಗ ನಿಲ್ಲಲ್ಲ, ಆ ತರ.
ಹ್ಮ್ ಹ್ಮ್
ಆ ಆ ತಾಯಿ ಒಲ್ದ ಮೇಲೆ ನಾವ್ ಇಲ್ಲಿಂದ ಬಂದು ಆ ಇಲ್ಲಿ ಆ ನಮ್ಮ ಅರ್ಜುನ ದ್ರೌಪದಿ ತಾಯಿ ತೇರು ಯಾವಾಗ್ಲೂ ನಾವು ಚಿಕ್ಕ ತೇರಲ್ಲಿ ಇಡ್ತೀರಲ್ಲ, ಧರ್ಮರಾಯ ಒಳಗಡೆ ಪಂಚಪಾಂಡವರು ಎಲ್ಲ ಏನಿದೆಯೋ ಎಲ್ಲಾ ವಿಗ್ರಹಗಳನ್ನ ದೊಡ್ಡ ತೇರಲ್ಲಿ ಇಟ್ಟು ನಲವತ್ತಡಿ ತೇರು.
ಹ್ಮ್ ಹ್ಮ್ ಹ್ಮ್
ಈ ತೇರು ಹೋಗಿ ನಮ್ಮ ಸರ್ಕಲ್ ಅಲ್ಲಿ ನಿಲ್ಲುತ್ತೆ. ಅಂದ್ರೆ ಮುಂದೆಗಡೆ ಮೂರು ಸರ್ಕಲ್ ಇದೆಯಲ್ಲ, ಶಾರದಾ ಟಾಕಿ ಸರ್ಕಲ್, ಆ ಸರ್ಕಲ್ ಅಲ್ಲಿ ಮೂವ್ ಆದಾಗ ಆ ತಾಯಿ ಈಚೆ ಬರೋದು.
ಹೌದು ಹೌದು. ಹ್ಮ್
ಇಲ್ಲಿಂದ ಈಚೆ ಬಂದ್ಮೇಲೆ ಫಸ್ಟ್ ಹೋಗಿ ಅಲ್ಲಿ ಎಷ್ಟೇ ವಿ ವಿ ಐ ಪಿಗಳು ಕುತ್ಕೊಂಡಿದ್ರು ಅಲ್ಲಿ ಹೋಗಲ್ಲ.
ಹ್ಮ್ ಹ್ಮ್
ಈಗ ಸಿ ಎಂ ಎಲ್ಲ ಅಷ್ಟು ವೇಟ್ ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಹೋಗಲ್ಲ ದರ್ಶನಕ್ಕೆ, ಸೀದಾ ತೇರ್ ಹತ್ರ ಹೋಗ್ತಾರೆ.
ಹ್ಮ್ ಹ್ಮ್ ಹಾ ಹಾ ಹಾ.
ಹೋಗಿ ದೇವಸ್ಥಾನ ಹತ್ರ ಬಂದು ತಿರ್ಗಾ ಮೂರ್ ಎರಡ್ ರೌಂಡ್ ಆಗಿ ಮೂರನೇ ರೌಂಡ್ ಅಲ್ಲಿ ವಿ ವಿ ಐ ಪಿ ಅವ್ರ ಹತ್ರ ಅಲ್ಲಿ ಹೋಗಿ ದರ್ಶನ ಕೊಡೋದು.
ಹ್ಮ್ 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 ಹ್ಮ್.
ಆಮೇಲೆ.